ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಬೀದರ್ ನಗರದ ಬಸವ ಸೇವಾ ಪ್ರತಿಷ್ಠಾನದ ಮಹತ್ತರವಾದಂತಹ ಸಭೆ ಶರಣ ಉದ್ಯಾನದಲ್ಲಿ ಡಾಕ್ಟರ್ ಪರಮಪೂಜ್ಯ ಶ್ರೀ ಅಕ್ಕ ಗಂಗಾಂಬಿಕಾ ಪಾಟೀಲರ ದಿವ್ಯ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಹಿರಿಯರಾದಂಥ ಶಿವಶರಣಪ್ಪ ವಾಲಿಯವರನ್ನು ಈ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ಈ ಹಿಂದೆ ಲಿಂಗೈಕ್ಯ ಡಾಕ್ಟರ್ ಅನ್ನಪೂರ್ಣ ತಾಯಿ ಅವರ ಹೆಸರಿನಲ್ಲಿರ್ತಕ್ಕಂತಹ ಬಸವ ಸೇವಾ ಪ್ರತಿಷ್ಠಾನದ 38 ಎಕರೆ 39 ಭೂಮಿಯನ್ನು ಮತ್ತೆ ಪ್ರತಿಷ್ಠಾನಕ್ಕೆ ಸೇರಿಸಿ ಬಸವತತ್ವದ ವಚನ ವಿಜಯೋತ್ಸವ ಸೇರಿದಂತೆ ಎಲ್ಲ ಕಾರ್ಯಕ್ರಮಗಳನ್ನು ಪುನಃ ಆರಂಭಿಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಮಹತ್ವದಂಥ ಈ ಸಭೆಯಲ್ಲಿ BG Shetkar, Babu Wali, Shivasharanappa Wali, Virupaksha, Sadananda Anande Gadgi ಅವರುಗಳು ಸೇರಿದಂತೆ ಅನೇಕರು ಮಾತನಾಡಿದರು. ಈ ಸಭೆಯ ಮಹತ್ತರ ಸಭೆದಾಗಿ ರಾಜೇಂದ್ರ ಜೊನ್ನಿಕೇರಿ ಅವರನ್ನು ಸಮಿತಿಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಲಾಯಿತು. ಎಲ್ಲ ಚಟುವಟಿಕೆಗಳು ಮುಂದೆ 2 ಜೂನ್ಗೆ ನಡೆಯಲಿವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲರೂ ಎದ್ದು ನಿಂದಿರ್ಬೇಕು. ಎಲ್ಲರೂ ಎದ್ದು.
ಎಲ್ಲರೂ ಎದ್ದು ನಿಂತು ಅಕ್ಕನವರಿಗೆ ಗೌರವ ಶ್ರದ್ಧಾಂಜಲಿಯನ್ನು ಅರ್ಪಿಸಬೇಕು. ನರಜನ್ಮವ ತೊರೆದು ಹರಜನ್ಮವ ಮಾಡಿದ ಗುರುವೇ,
ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವೆಯೆಂಬುದ ತೊಡೆದು ಭಕ್ತಿಯನ್ನೆರಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಜೀವಾಳ ಚಂದ್ರಮನುದಯ ನೈನಿಧಿಗೆ ಜೀವಾಳ ಕೂಪರಾಣ ಜೀವಾಳ ಪ್ರಾಣ ಜೀವಾಳ ಪ್ರಾಣ ಜೀವಾಳ ಸೂರ್ಯನುದಯ ತಾವರೆಗೆ ಜೀವಾಳ ಚಂದ್ರಮನುದಯ ನೈದಿಲೆಗೆ ಜೀವಾಳ ಹೊಲ.
ಶರಣಾರ್ಥಿಗಳು. ಶಿವಶರಣಪ್ಪ ವಾಲಿ ಅಪ್ಪ, ಆ ಹಿರಿಯ ಪತ್ರಕರ್ತರು, ಅವರಿಗೂ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಹಾಗೆಯೇ ಕುಶಾಲರಾವ್ ಪಾಟೀಲ್ ಕಾಜಂಪುರ್ ಅವರಿಗೂ ಅನಂತ ಕೋಟಿ ಶರಣ ಶರಣಾರ್ಥಿಗಳು. ಅಧ್ಯಕ್ಷರು ಲಿಂಗಾಯತ ಸಮಾಜ ರಾಜೇಂದ್ರ ಗಂದ್ಗೆ, ಸರ್ಕಾರಿ ನೌಕರರ ಸಂಘ ಆ ಅಣ್ಣರವರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು. ಬಾಬು ವಾಲಿ ಭಾರತೀಯ ಬಸವ ಬಳಗ ರಾಜ್ಯಾಧ್ಯಕ್ಷರು, ಇವರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು. BG ಶರಣಾರ್ಥಿಗಳು. ಪ್ರಭುರಾವ್ ಹೊಸಮತೆ ಗೌರವ ಅಧ್ಯಕ್ಷರು ಬಸವ ಕೇಂದ್ರ, ಇವರಿಗೂ ಕೂಡ. ಸುರೇಶ್ ಚನ್ಶೆಟ್ಟಿ ಅಧ್ಯಕ್ಷರು ಜಿಲ್ಲಾ ಸಾಹಿತ್ಯ ಪರಿಷತ್ತು, ಅವರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು. ಶರಣೆ ಶಕುಂತಲಾ ಬೆಲ್ದಾಳೆ ಅಕ್ಕನವರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು. ಇವರೆಲ್ಲ ನಮಗೆ ಸಹೋದರಿಯರಾಗಿ ನಮ್ಮ ಬೆನ್ನ ಹಿಂದೆ ನಿಂತಿನ ಕಡೆದು ನಮಗೆ ಇವತ್ತು ನಾವು ರಾತ್ರಿ 12ಕ್ಕೆ ಬರ್ತೇವೆ ಅಂದ್ರೆ ಭೀ ನಮ್ಗೆ ಯಾರು ಭೀ ಮಾತೆತ್ತಲ್ರಿ, ನಮ್ಮ ಅಂಗಾಲಿಗೆ ಹೆಸರು ಇಡಲ್ರು ಅಂತ ಅಕ್ಕಗಳು ಹರ ಇವರೆಲ್ಲ. ಈಗ ನಾವು ಏನಾರ ಒಂದು ಅಕ್ಕ ಒಬ್ಬರು ಆಯ್ಕೆ ಆಗ್ಯಾರ ಅಂತಂದ್ರೆ ನಾವು ಮತ್ತೆ ಬೀದಿ ಬಿಕಾರಿಗಳಾಗಾರ. ನಮಗೆ ಅಕ್ಕವ್ರು ಬೇಕಾ ಬ್ಯಾಡ್ದು, ಇದಿಷ್ಟೇ ಹೇಳ್ಯಾರ ಎಲ್ಲರೂ. ಅಕ್ಕ ಇದ್ದೂರು ಅಂದ್ರೆ ನಾವು ಮುಂದಿಂದ ಭೀ ನಾವು ಕಾರ್ಯ ಮಾಡ್ಬೋದು. ನಮ್ಗೆ ಎಷ್ಟೊಂದು ಸರಿ ಅಕ್ಕ ಅಂದಾರ ನನಗೆ, ನಾ ಹೋಗಿನಾಗ ಎಷ್ಟೊಂದು ಸರಿ ಭೇಟಿ ಮಾಡತ್ತರು, ಗಂಗು ಆರಾಮಳ, ಗಂಗು ಎಲ್ಲಾಳ, ಅವ್ರು ಹೆಂಗೆ ಕೇಳ್ತಿರೋ ನನಗೆ ಗೊತ್ತಿಲ್ಲ, ನಾ ಈಗ ಗೊತ್ತು ಖುಲ್ಲ ಹೇಳತ್ತಿದ, ನೀವು ಯಾರೇನು ಅನ್ಕೋತಿರೋ ನನಗೆ ಗೊತ್ತಿಲ್ಲ, ನನ್ನ ಮಗ ಸಾಕ್ಷಿಯನ್ನ ನನ್ನಿಂದ, ನನ್ನ ಮಗ ಬರ್ತೀನಿ ನನ್ನ ಜೊತೆ ಅಕ್ಕಗೊಳಗೆ ಬಿಡಪ್ಪರಿ, ಆ ಗಂಗು ಬಂದಿಲ್ಲ ಹಳ ಏನು ಗಂಗು ಎಲ್ಲಿದ್ದಳು ಈಗ ನಾ ಸಾಕ್ಷಿಯಾಗಿ ಹೇಳಂದ್ರೆ ನನ್ನ ಲಿಂಗ ಮುಟ್ಟಿ ಹೇಳ್ತಾ, ನನ್ನ ಮನಸ್ಸಾಕ್ಷಿ ಆ ಬಸವಣ್ಣನ ಪಾದ ಸಾಕ್ಷಿಯಾಗಿ ಹೇಳ್ತಾ ನಾನು ಇವತ್ತು ಗಂಗು ಅಕ್ಕಗೂ ಅಷ್ಟೇ ಅವರು ಪ್ರೀತಿ ಮಾಡ್ತೀವಿ. ಯಾಕಂದ್ರೆ ನಾವು ಒಂದು ಮಾತು ಹೇಳ್ತೀವಿ ರೀ, ಅಪ್ಪ ಬಸವಣ್ಣವ್ರದ್ದೇ ಒಂದು ಮಾತದ, ಗುಣಕ್ಕೆ ಮುನಿಯುವನು ಅಪ್ಪ ಇದ್ದವ ಶಿಕ್ಷೆ ಕೊಡ್ತಾನೆ ರೀ. ಆ ವಚನ ನಂಗೆ ನೆನ್ಪು ಬರ್ತಾ ಇಲ್ಲ. ತಪ್ಪಿಗೆ ಮುನಿಯುವನಲ್ಲದೆ ಮುನಿಯನು ಅಂಥೇಳಿ ಅಪ್ಪ ಬಸವಣ್ಣವ್ರು ಹೇಳ, ತಪ್ಪಿಗೆ ಮುನಿದಿರಬೇಕು. ನಮ್ಮ ಅಕ್ಕ ಗಂಗು ಅಕ್ಕ ಸಣ್ಣಕ್ಕೆ ಹೇಳ, ನಾವು ಭೀ ಸಣ್ಣವರಿದ್ದೇವು, ನಮಗೆ ಭೀ ಎಷ್ಟೊಂದು ಸರಿ ಅಕ್ಕ ಸಿಟ್ಟಿಗೆ ಬರ್ತಿರು, ಅದಕ್ಕೆ ಮುನುದಾರೆ ಖರೆ ನಮ್ಮ ಗಂಗು ಅಕ್ಕಗೆ ಮುಣುದಿಲ್ಲ ಅವರು, ನಮಗೆ ಮುಣುದಿಲ್ಲ ರೀ ನನ್ನ ಅಕ್ಕ, ನನಗೆ ಮುಣುದಿಲ್ಲ ಅವರು, ನಮ್ಮ ಅಕ್ಕ ನಮಗೆ ಮುಣುದಿಲ್ಲ ಅಂತೇಳಿ ಹೇಳಕ್ಕೆ ನಾನು ಭಾಳ ಇಷ್ಟಪಡ್ತಾ. ಯಾಕಂದ್ರೆ ನಮಗೆ ಭಾಳ ಖುಷಿ ಕೊಡ್ತಿತ್ತು ಅಕ್ಕ ನಮಗೆ ಮುಣುದಿಲ್ಲ ಅಂತ ಹೇಳಕ್ಕೆ, ಅಕ್ಕ ನಮಗೆ ಬೈದಾರ ಅಂತ ಹೇಳಕ್ಕೆ ಭೀ ನಮಗೆ ಭಾಳ ಖುಷಿ ಕೊಡ್ತಿತ್ತು. ಯಾಕಂದ್ರೆ ನಮಗೆ ಯಾರು ಪ್ರೀತಿ ಮಾಡ್ತಾರ ಅವ್ರು ಹೊಡೆದ್ರು ಭೀ ನಮಗೆ ಭಾಳ ಖುಷಿ ಕೊಡ್ತದೆ, ಅವ್ರೊಂದು ನಮಗೆ ಪ್ರಶಸ್ತಿ ಕೊಟ್ಟಿನಂಗೆ ಆಯ್ತು ನಮಗೆ. ಅದ್ರ ಕಡೆದು ನಮ್ಮ ಅಕ್ಕ ನಮಗೆ ಎಂದೂ ಭೀ ಮುಣುದಿಲ್ಲ ಅಂತ ಹೇಳಕ್ಕೆ ನಂಗೆ ಭಾಳ ಸಂತೋಷ ಆಗ್ತದೆ. ಅಕ್ಕ ಬೆಲ್ದಾಳೆ ಅಕ್ಕವರಿಗೂ ಅನಂತ ಶರಣು ಶರಣುಗಳು. ಉಷಾ ಮಿರ್ಚಿ ಅಕ್ಕವರಿಗೂ ಅನಂತ ಶರಣು ಶರಣಾರ್ಥಿಗಳು. ಆಯ್ತಕ್ಕ ಜಯ ಯದ್ಲಾಪುರಿ ಅವರಿಗೂ ಅನಂತ ಶರಣು ಶರಣಾರ್ಥಿಗಳು. ವಿದ್ಯಾ ಬಲ್ಲೂರಕ್ಕವರಿಗೂ ಅನಂತ ಶರಣು ಶರಣಾರ್ಥಿಗಳು. ರವಿ ಮೀಸೆ ಅಣ್ಣನವರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಂಡೆಪ್ಪ ಕಂಟೆ ಅಣ್ಣನವರಿಗೂ ಅನಂತ ಶರಣು ಶರಣಾರ್ಥಿಗಳು. ವಿರೂಪಾಕ್ಷ ಗಾದ್ಗಿ ಇದು ಒಂದು ಕೂಸು ಓಡಾಡಿ ನಂಗೆ ಓಡಾಡ್ತದ್ರಿ ನಮ್ಮ ಜೊತೆ. ಒಂದು ಮಗ ಅದ ಏನೋ ಅಂದಂಗೆ ಅನ್ನಿಸ್ತು. ನಮ್ಮ ಪ್ರಭು ಕೂಡ ನಮಗೊಂದು ಮಗನಪ್ಲೆ ಓಡಾಡ್ತಿದ್ದು. ನಮ್ಮ ಪ್ರಭು ಪ್ರವಚನ ಮಾಡುವಾಗ ನಾ ಎಷ್ಟೊಂದು ಸರಿ ಹಿಂಗೆ ಹೇಳಿದ, ಹಿಂಗೆ ಮಾಡ್ಬೇಕು ನೋಡ್ಬೇಟ ಅಕ್ಕವ್ರದ್ದು ಇದು ಅವ್ರದ್ದೊಂದು ಸಂಕಲ್ಪದ ನೋಡಿ ಪ್ರಭು ಪ್ರವಚನ ಮಾಡಬೇಕು, ಕಾವಿ ಪಿವಿ ಅದ್ರಾಗ ಅಕ್ಕ ಎಂದು ಭೀ ಕಾವಿಗೆ ಇಂಪಾರ್ಟೆಂಟ್ ಕೊಡ್ತಿದ್ದಿಲ್ಲ ನೋಡು. ಅವ್ರು ಒಂದು.
ಇಂದ ಎಲ್ಲ ಪ್ರತಿನಿಧಿಗಳು ಆಗಮಿಸಿರ್ತಕ್ಕಂಥ ತಮಗೆಲ್ಲರಿಗೂ, ಬೀದರ್ದ ಎಲ್ಲ ಶರಣ ಬಂಧುಗಳಿಗೂ, ವಿಶೇಷವಾಗಿ ಅಕ್ಕಂದಿರಿಗೂ ಅಣ್ಣಂದಿರಿಗೂ ಅನಂತ ಅನಂತ ಶರಣು ಶರಣಾರ್ಥಿ. ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಸಮಾಜವೇ ತಾಯಿ ತಂದೆ ಎಂದು ತಿಳಿದು ಅಕ್ಕವರು ನಾನು ಹುಟ್ಟಿ ನೋಡಿಕೊಂಡು ಒಂದೇ ಕುಟುಂಬದಲ್ಲಿ ಬೆಳೆದು ಆ ಮನೆಯಲ್ಲಿಯೇ ಸುಮಾರು 2000 ಇಸ್ವಿ ತನಕ 15 ವಯಸ್ಸಿನಿಂದ 2000 ಇಸ್ವಿ ತನಕ ಈ ಒಂದು ಬಸವ ತತ್ವದ ಪ್ರಸಾರ, ಲಿಂಗೈಕ್ಯ ಚನ್ನಬಸವ ಪಟ್ಟದೇವರ ಮಾರ್ಗದರ್ಶನ, ಲಿಂಗೈಕ್ಯ ಡಾಕ್ಟರ್ ಮಾತಾಜಿಯವರ ಹಾಗೂ ಅಪ್ಪಾಜಿಯವರ ಒಂದು ಮಾರ್ಗದರ್ಶನದಲ್ಲಿ ಸುಮಾರು ವರ್ಷಗಳ ಕಾಲ 2000 ಇಸ್ವಿಯಿಂದ ಮನೆಯಲ್ಲಿಯೇ ಅದು ಆಶ್ರಮವಾಗಿಸಿಕೊಂಡು ಬಸವ ತತ್ವ ಪ್ರಸಾರವನ್ನು ಹಗಲು ರಾತ್ರಿ ಎನ್ನದೆ ಕಾರ್ಯಕ್ರಮವನ್ನು ಜರುಗಿಸಿ ಎಲ್ಲ ಶರಣ ಬಂಧುಗಳು, ಅಕ್ಕೋರೆ ನೀವು ಎಷ್ಟು ದಿನ ಮನೆಗೆ ಇದು ಮಾಡ್ತೀರಿ, ನೀವು ಹೊರಗೆ ಬರ್ರಿ ಅಂತ ಎಲ್ಲ ಶರಣ ಬಂಧುಗಳು ನಮ್ಗೆ ಹೇಳಿದಾಗ, ಆಯಿತು ನಾವು ಬರ್ತೀವಿ ಇಲ್ಲಿ ಶರಣ ಉದ್ಯಾನದಾಗ ಇಲ್ಲಿ ಸುಮಾರು ವರ್ಷಗಳ ಕಾಲ ಚೆನ್ನ ಹುಣ್ಣಿಮೆ ಅಂತ ತಿಳ್ಕೊಂಡು ಇಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ಎಲ್ಲ ನೀರು ಸೇರ್ತಿತ್ತು, ಗೊಜ್ಜು ಸೇರ್ತಿತ್ತು, ಎಲ್ಲ 8 ದಿನ ಎಲ್ಲ ಅಣ್ಣಂದಿರೆಲ್ಲ ಕೂಡಿ ತೆಗೆದು ಹಾಕಿ ಆಮೇಲೆ ಚೆನ್ನ ಹುಣ್ಣಿಮೆ ಭಾಳ ಅದ್ಭುತವಾಗಿ ಕಾರ್ಯಕ್ರಮ ಮಾಡಿ ಆ ನಂತರ ಎಲ್ಲರೂ ಯಾರ್ದವ್ರ ಮನೆಗೆ ಹೋಗ್ತಿದ್ದೆವು. ಅದಕ್ಕೆ ನೀವು ಇಲ್ಲೇ ಇರಬೇಕು ಅಂತ ತಿಳ್ಕೊಂಡು ಎಲ್ಲರೂ ಕೂಡಿ ಒಂದು ಶರಣ ಉದ್ಯಾನವನ್ನು ಅಲ್ಲಿ ಒಂದು 2 ರೂಮು ಅಕ್ಕೋರಿ ನಮ್ಗೆ ಕಟ್ಕೊಟ್ಟಿದ್ರು. ಇಬ್ಬರು ನಾವು ಇಲ್ಲೇ ಉಳ್ದೇವು, ನಮ್ಮ ಜೊತೆ ಶೋಭನು ಕೂಡ ಇಲ್ಲೇ ಉಳಿದಿದ್ರು. ಸುಮಾರು ವರ್ಷಗಳು 2000 ಇಸ್ವಿಯಿಂದ ಈ ಶರಣ ಉದ್ಯಾನ ಬಂದೀವಿ. 2002ರಲ್ಲಿ ಬಸವ ಸೇವಾ ಪ್ರತಿಷ್ಠಾನವು ಬೀದರ್ದಲ್ಲಿ ಸ್ಥಾಪಿಸಿ ಅಂದಿನಿಂದ ಇಲ್ಲಿವರೆಗೆ ಈ ಒಂದು ಲಿಂಗಾಯತ ಧರ್ಮದ ತತ್ವ ಸಿದ್ಧಾಂತ ಶರಣ ಸಂಸ್ಕೃತಿಯ ಒಂದು ಪ್ರಸಾರ ಪ್ರಚಾರದ ಕಾರ್ಯ ಅದ್ಭುತವಾಗಿ ಹೆಂಗೆ ನಡ್ಕೊಂಡು ಬಂತು ಅಂತಂದರೆ ಕೇಳಬಾರ್ದು. ನಾಡಿನ ಮೂಲೆ ಮೂಲೆಯಲ್ಲಿ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಈ ಧರ್ಮದ ತತ್ವಗಳು ಮನೆ ಮನೆಗೆ ತಲುಪಿ ಈ ಶರಣ ಸಂಸ್ಕೃತಿ ಎಲ್ಲೆಡೆಯಲ್ಲಿ ಒಂದು ಬಿತ್ತಿ ಬೆಳೀತಕ್ಕಂಥ ಕಾರ್ಯ ಮಾಡಿದವರು ಯಾರು ಅಂದರು ಅಕ್ಕ. ನಾವು ಈ ಬಸವ ಸೇವಾ ಪ್ರತಿಷ್ಠಾನದ ಮೂಲಕ ನಾವು ಮುಂದಿದ್ವಿ, ನೀವೆಲ್ಲರೂ ಹಿಂದಿದ್ದು ಈ ಒಂದು ತತ್ವ ನಾವು ಮುಂದೆ ನೋಡ್ಲಿಕ್ರಿ ನಾವಿಬ್ರು, ಆದರೆ ನೀವು ನಮ್ಮ ಹಿಂದೆ ನಿಂತು ನೀವು ನಡೀರಕ್ಕೋರೆ ಮುಂದ, ನಡೀರಕ್ಕೋ ಮುಂದ ಅಂತ ತಾವೆಲ್ಲರೂ ಕೂಡ ಮಕ್ಕಳಂಗ ಕಾಲಲ್ಲಿ ಮುಳ್ಳು ಮಕ್ಕಳಿಗೆ ಹೆಂಗೆ ನೀವು ನೋಡ್ತಿದ್ರು ಆ ರೀತಿ ನೋಡಿ ನಮ್ಮ ಮುಂದೆ ಮಾಡಿ ಈ ಒಂದು ಮನೆ ಮನೆಗೆ ಬಸವ ತತ್ವ ಬಿತ್ತತಕ್ಕಂಥ ಕಾರ್ಯ ನೀವೆಲ್ಲರೂ ಕೂಡ ಮಾಡಿದ್ರಿ. ನೀವು ಹೇಳಿದ್ರಿ ಅಂದ್ರೆ ಎಲ್ಲದ ಬೀದರ್ ಅಂತ ಕೇಳ್ತೀರ, ಆದ್ರೆ ಈ ಒಂದು ನಿರಂತರ ವಚನ ಪಟ್ಟಣ ವಚನ ವಿಜಯೋತ್ಸವದ ಮೂಲಕ ಎಲ್ಲರಿಗೂ ಬೀದರ್ ಎಲ್ಲರಂದ್ರೆ ವಚನ ವಿಜಯೋತ್ಸವ ಮಾಡ್ತಾರೆ ನೋಡ್ರಿ, ಅಲ್ಲದ ಬೀದರ್ ಅಂತಕ್ಕಂಥ ಒಂದು ಆಕರ್ಷಿತರಾಗಿ ಜನರು ಮಹಾರಾಷ್ಟ್ರ, ಆಂಧ್ರ ಎಲ್ಲ ಕಡೆಯಿಂದ ಮೂಲೆ ಮೂಲೆಯಿಂದ ಶರಣ ಸಂಕುಲ ಈ ಒಂದು ಬೀದರಕ್ಕೆ ಆಗಮಿಸಿತ್ತು. ಅದರ ಜೊತೆ ಜೊತೆಗೆ ತಮಗೆಲ್ಲ ಗೊತ್ತೇ ಇದೆ, ಈ ಒಂದು ಶರಣ ಉದ್ಯಾನ, ಇಲ್ಲಿ ಈ ಶರಣ ಉದ್ಯಾನವನ್ನು ಈ ಜೀರ್ಣೋದ್ಧಾರ ಮಾಡಿಕೊಂಡು ಇಲ್ಲೆಲ್ಲ ಗಾರ್ಡನ್ ಮಾಡಿಕೊಂಡು ಇಲ್ಲಿ ಒಬ್ಬ ಪ್ರಾರ್ಥನೆ ಮತ್ತು ಭಜನೆ, ತಿಂಗಳಿಗೆ ಶರಣ ಸಂಗಮ ಕಾರ್ಯಕ್ರಮ ಇಲ್ಲೆಲ್ಲವೂ ಕೂಡ ಇದರ ಒಂದು ಮಾಡ್ತಾ ಮಾಡ್ತಾ ಇದರ ಒಂದು ಜೀರ್ಣೋದ್ಧಾರ ಮತ್ತು ಬಸವಗಿರಿಯಲ್ಲಿ ಭಕ್ತಿ ಭವನ ಅಲ್ಲಿ 2004ರಲ್ಲಿ ಆ ಒಂದು ಸ್ಥಳವನ್ನು ತೆಗೆದುಕೊಂಡು 2008ರಲ್ಲಿ ಭಕ್ತಿ ಭವನ ಅಲ್ಲಿ ಉದ್ಘಾಟನೆ ಮಾಡಲಾಯಿತು. ಆ ನಂತರ ದಾಸೋಹ ಭವನ, ಮತ್ತೆ ಅಲ್ಲ ಬಸವ ಕುಟೀರ, ಮತ್ತು ಈಗ ಸರ್ಕಾರದ ಒಂದು ಘನ ಸರ್ಕಾರದ ಒಂದು ಸಹಾಯದಿಂದ ಬಸವಗಿರಿಯ ಒಂದು ಪರಿಸರದಲ್ಲಿ ಭವ್ಯವಾಗಿರ್ತಕ್ಕಂಥ ಒಂದು ಯಾತ್ರಿ ನಿವಾಸನೂ ಕೂಡ ಅಲ್ಲಿ ಬೆಳೆದು ನಿಂತಿದೆ. ಹೀಗೆ ಅನೇಕ ವಿಧವಾಗಿರ್ತಕ್ಕಂಥ ಒಂದು ಯೋಜನೆಗಳ ಮೂಲಕ ಒಂದು ಪ್ರತಿಷ್ಠಾನ ಪ್ರಗತಿ ಪಥದಲ್ಲಿ ದಾಪುಗಾಲಿಡುತ್ತಾ ಮುನ್ನಡೆಯುತ್ತಿತ್ತು. ಆದರೆ 2020-21 ಅದಕ್ಕೆ ದಿಷ್ಟಿ ಆಯಿತು ಏನೋ, ಎಲ್ಲರೂ ಅದೇ ಅಂತಾರೆ, ದಿಷ್ಟಿ ಆಯ್ತು ರೀ ಅಕ್ಕೋರೆ, ಇದಕ್ಕೆ ದಿಷ್ಟಿ ಆಯಿತು ಅಂತ ತಿಳ್ಕೊಂಡು. ಹಾಗೆ ಏನೋ ಕೆಲವು ಅಪ್ರಿಯ ಘಟನೆಗಳು, ಅದರಲ್ಲಿ ಪೂಜ್ಯ ಅಕ್ಕನವರ ಒಂದು ದುರ್ಧರವಾಗಿರ್ತಕ್ಕಂಥ ರೋಗದ ಜೊತೆ ಜೊತೆಗೆ ಈ ಒಂದು ಶತಮಾನದಲ್ಲಿಯೇ ಕಠಿಣವಾಗಿರ್ತಕ್ಕಂಥ ಕೋವಿಡ್ ಮಹಾಮಾರಿಯಿಂದಾಗಿ ಬಸವ ಸೇವಾ ಪ್ರತಿಷ್ಠಾನದ ಎಲ್ಲ ಕಾರ್ಯಕಲಾಪಗಳು ಒಂದು ದೊಡ್ಡ ಹೊಡೆತ ಅದಕ್ಕೆ ತಗಲ್ಬಿಡ್ತ್ರಿ. ಇದರಿಂದಾಗಿ ಒಂದು ಕಳೆದ 4-5 ವರ್ಷಗಳಿಂದ ಉಲ್ಲೇಖನೀಯವಾಗಿರ್ತಕ್ಕಂಥ ಯಾವ ಕಾರ್ಯಗಳು ಕೂಡ ಇಲ್ಲಿ ಆಗಲಿಲ್ಲ. ಅದರಲ್ಲಿ ಮೊನ್ನೆ 23/5/2024ರಂದು ಅನ್ನಪೂರ್ಣ ಅಕ್ಕನವರು ದೈಹಿಕವಾಗಿ ನಮ್ಮನ್ನೆಲ್ಲ ಅಗಲಿ ಲಿಂಗೈಕ್ಯರಾದರು. ನಮ್ಮ ಸಮಾಜಕ್ಕೆ ಎಂದೆಂದೂ ಕೂಡ ತುಂಬಲಾರದ ನಷ್ಟ ರೀ. ಯಾಕಂದ್ರೆ ಇಷ್ಟೊಂದು ಗಟ್ಟಿತನ ನಾವು ನೋಡ್ತೀವಿ. ಮಾತಾಜಿಯವ್ರಲಿಂದನೇ ಏಕದೇವೋಪಾಸನೆ, ಎಲ್ಲರ ಮನೆ ಮನೆಯಲ್ಲಿ ಒಂದು ಬಸವ ಭಾವಚಿತ್ರ, ವಚನ ಪಠಣ, ಏಕನಿಷ್ಠತೆ ಬಂತು. ಆ ನಂತರ ಮತ್ತೆ ಬಸವ ಸೇವಾ ಪ್ರತಿಷ್ಠಾನದ ಮೂಲಕನೇ ಅಕ್ಕೋರ್ ನಮ್ಮ ಪ್ರವಚನಗಳ ಮೂಲಕ ಪ್ರತಿಯೊಬ್ಬರ ಮನೆಯಲ್ಲಿ ಏಕನಿಷ್ಠತೆ ಬಂದಿದ್ದು ನಾವು ಕಾಣ್ತಾ ಇದ್ದೀವಿ. ಈ ಒಂದು ಅವರ ಒಂದು ಲಿಂಗೈಕ್ಯದಿಂದ ಈ ಸಮಾಜದ ನಷ್ಟ ಅಷ್ಟೇ ಅಲ್ಲ, ಈ ಒಂದು ಲಿಂಗಾಯತ ಧರ್ಮದ ಪ್ರಸಾದಲ್ಲೂ ಕೂಡ ಅದು ಕೊರತೆ ಉಂಟಾಯಿತು. ಅದಕ್ಕೆ ಈ ಒಂದು ನಾವು ಪ್ರಾರ್ಥನೆ ಏನಂತಂದ್ರೆ, ಎಲ್ಲ ನೀವೆಲ್ಲರೂ ಸೇರಿ, ಎಲ್ಲ ಬಸವ ಭಕ್ತರು, ಹಿರಿಯ ನಾಗರಿಕರು ಈ ಒಂದು ಬಸವ ಸೇವಾ ಪ್ರತಿಷ್ಠಾನದ ಒಂದು ಕಾರ್ಯವನ್ನು ಮತ್ತೆ ಮುಂದುವರಿಸಬೇಕು ಅಂತಕ್ಕಂಥ ಒಂದು ಕಳವಳ, ಹಿಂಗಾಗಬಾರ್ದು ಹಿಂಗಾಗಬಾರ್ದು, ಎಲ್ಲರ ಅಕ್ಕಂದಿರು ಫೋನ್ ಮಾಡೋರು, ಅಕ್ಕೋರೇ ನಾವು ಸಭೆ ಕರೀರಿ, ಸಭೆ ಕರೀರಿ, ನೀವು ಕರೀರಿ ಅಂತಂದ್ರೆ ಏನು ಕರಿಬೇಕು ಏನು ಕರಿಬೇಕಂದ್ರೆ ತಾವೇ ಎಲ್ಲರೂ ನಿರ್ಣಯ ತಗೊಂಡು ಈ ಒಂದು ಸಭೆಯನ್ನು ತಾವೆಲ್ಲರೂ ಕೂಡ ಆಯೋಜನೆ ಮಾಡಿದ್ರಿ. ಇನ್ನು ಮುಂದೆ ಯಾಕಂದ್ರೆ ನೀವು ನಾವು ಮುಂದ, ನೀವೆಲ್ಲರೂ ಹಿಂದ. ಈ ಒಂದು ಪ್ರತಿಷ್ಠಾನದ ಯಾವಾಗಲೂ ಎಲ್ಲರೂ ಅಂತೀರಿ, ಏನಂದ್ರ ಏನದರಿ ನಿಮ್ಮ ಪರಂಪರಾ ಮಠ ಅದ ಏನು ನಿಮ್ದು ಅಂತ ಕೇಳ್ತಿದ್ರಿ. ಇಷ್ಟೊಂದೆಲ್ಲ ರೀತಿಯಿಂದ ಬೆಳೆಸಿರಲ್ಲ, ನಿಮ್ಗೆ ಎಲ್ಲಿಂದ ಸೋರ್ಸು ಅಂತ ತಿಳ್ಕೊಂಡು. ಅವಾಗ ನಾವು ಅಂದೇವು, ನಮ್ಮ ಭಕ್ತರೇ ಎಲ್ಲರೂ. ಅದಕ್ಕೆ ಭಕ್ತರು ಈ ಬಸವ ತತ್ವ ಅಳವಡಿಸ್ಕೊಂಡು ಮನೆ ಮನೆಯಲ್ಲಿ ಆ ಸಂಸ್ಕೃತಿ ತಂದ್ರಂದ್ರ ಅದೇ ನಮ್ಗೆ ದೊಡ್ಡ ಸಂಪತ್ತದ, ಮತ್ಯಾವುದೋ ಸಂಪತ್ತು ನಮಗಲ್ಲ ಅಂತ ತಿಳ್ಕೊಂಡು ಅಂತ ಒಂದು ಏಕನಿಷ್ಠತೆ ಶರಣ ಸಂಸ್ಕೃತಿ ಈ ಒಂದು ಬೀದರ್ ಭಾಗದಲ್ಲಿ ನಮಗೆ ಕಂಡು ಬರ್ತದ. ಇದಾದ್ಮೇಲೆ ಒಂದು ಸ್ವಲ್ಪ ಕಲಬುರಗಿಯಲ್ಲಿ ಈಗ ಇತ್ತೀಚೆಗೆ ಕಲಬುರಗಿಯಲ್ಲಿ ಕಾಣ್ತಾ ಇದೆ. ಆ ನಂತರ ಬೆಳಗಾವಿ ಭಾಗಕ್ಕ, ಆಮೇಲೆ ಸ್ವಲ್ಪ ಬಿಜಾಪುರ ಭಾಗಕ್ಕ ಶರಣ ಸಂಸ್ಕೃತಿ ನಾವು ಕಾಣ್ತೀವಿ. ಅದಕ್ಕೆ ಇನ್ನು ಮುಂದೆ ಬೇರೆ ಎಲ್ಲೂ ಕೂಡ ಹೆಚ್ಚಿಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮತ್ತೆ ಈ ಒಂದು 12ನೇ ಶತಮಾನದಲ್ಲಿ ಶರಣರು ಪ್ರಾಣ ಕೊಟ್ಟು ಉಳಿಸಿ ವೈಚಾರಿಕ ವೈಜ್ಞಾನಿಕವಾಗಿರ್ತಕ್ಕಂಥ ಈ ತತ್ವ ಸಿದ್ಧಾಂತವನ್ನು ಜಗ ಬದುಕಲು ಮತ್ತು ಇಡೀ ಮಾನವನ ಏಳಿಗೆ ಇದು ಬಸವ ತತ್ವದ ಒಂದು ಸಿದ್ಧಾಂತದ. ಅದಕ್ಕಂಥ ಒಂದು ಸಿದ್ಧಾಂತ ಮತ್ತೇನು ಜನಮನಕ್ಕೆ ಮುಟ್ಟಿಸೋದಂದ್ರೆ ನಾವು ಮೊದಲು ಅಳವಡಿಸ್ಕೊಂಡು ನಮ್ಮ ಜೀವನದಲ್ಲಿ ಆ ತತ್ವವನ್ನು ಅಳವಡಿಸ್ಕೊಂಡು ಇನ್ನೊಬ್ಬರಿಗೆ ಪ್ರಸಾರ ಮಾಡ್ತಕ್ಕಂಥ ಕಾರ್ಯ ಮತ್ತೆ ನಾವು ನೀವೆಲ್ಲರೂ ಕೂಡಿ ಪ್ರಾರಂಭಿಸೋಣ. ಅದು ಹೇಗೆ ಮಾಡೋಣ, ಹೇಗೆ ಮಾಡೋಣ, ಇದೆಲ್ಲ ನಾನು ಬಿಚ್ಚಿ ಬಿಚ್ಚಿ ಹೇಳಬೇಕಾಗಿಲ್ಲ ತಮಗೆಲ್ಲ.
ಹಂಗೆ ಮಾಡಿದ್ರು, ಹಿಂಗೆ ಮಾಡ್ತೇ ಅಂದಾರ, ಯಾರು ಹೊಡಿತೆ ಅಂದಾರ, ಕಡಿತೆ ಅಂದಾರ, ಇವೆಲ್ಲ ಚಲೋ ಅಲ್ಲಿದ್ದವು. ನಾವೇನು ಹೇಳ್ತಾ ಇದ್ವಿ, ನಮಗೆ ಹೇಗಾದ್ರೂ ಮಾಡಿ ಬಸವದ ಪ್ರತಿಷ್ಠಾನದ ಕಾರ್ಯಕ್ರಮಗಳು ಯಾವ ರೀತಿ ಮೊದಲು ನಡೀತಿದ್ದೋ ಓಸು ಆಗ್ಬೇಕೇ ಬೇಡ, ಅದಕ್ಕೆ ಯಾವ ಅಡೆತಡೆನೂ ಇಲ್ಲ. ಪೂರಾ ಜನಸಮೂಹ ನೋಡ್ತಾ ಇದ್ದೀರಲ್ಲ, ಜನಸಮೂಹ ನಿಮ್ಮ ಜೊತೆಗಿದೆ, ಎಲ್ಲರೂ ಇದ್ದಾರೆ, ಹಿರಿಯರು ಇದ್ದಾರೆ, ಕಿರಿಯರು ಇದ್ದಾರೆ. ಬಟ್ ಈ ಹೆಣ್ಮಕ್ಳು ಮಾತೇ ಚಾರಿ ನೀವು ಥರ ಮಾಡ್ಕೊಳಕತ್ತೀರಿ, ಅದು ಬಿಡುತ್ತೆ ಮಾಡಿ ಕೈ ಮುಗಿದು ಕೇಳ್ತೀನಿ ಹೆಣ್ಮಕ್ಳಿಗೆ. ಗಂಡು ಮಕ್ಕಳು ಬೇಕು, ಹೆಣ್ಮಕ್ಳು ಬೇಕು. ನಾವು ಇದು ಮಾತ್ರ ಹೇಳ್ತಾ ಇದ್ದೀವಿ, ಬಸವ ಸೇವಾ ಪ್ರತಿಷ್ಠಾನಕ್ಕೆ ಅವರೇ ನಡ್ಸ್ಕೊಂಡು ಹೋಗ್ತಾರೆ, ಇದ್ರಲ್ಲಿ ಯಾವ ಸಮಸ್ಯೆನೂ ಪಡಬೇಡ್ರಿ. ತಾಳ್ಮೆ ಇಕ್ರಿ, ತಾಳ್ಮೆ ಇಕ್ರಿ. ಸ್ವಲ್ಪ ನಾನು ನಿನ್ನೆ ಬಂದು ಹೇಳಿದೆ, ಯಾಕಪ್ಪ ಇಷ್ಟು ಗಡಬ ಮಾಡ್ತಾ ಇದ್ದೀರಿ? ಅವ್ರ ದಿನ ಸೆಕೆಂಡ್ ಜೂನಕ್ಕೆ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅವ್ರದ್ದು ಏನಂತಾರೆ ಅದಕ್ಕೆ, ನುಡಿನಮನ ಕಾರ್ಯಕ್ರಮ ಅದಾದ್ಮೇಲೆ ಮಾಡ್ಬೋದಾಗಿತ್ತು. ಯಾ ಹರಿಬರಿ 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 ಗೆದ್ದಿತ್ತೆ, ಎಲ್ಲರಿಗೂ ಗೆದ್ದಿಬಹುದು. ತಾಳ್ಮೆ ಇಕ್ರಿ, ವಿಶ್ವಾಸ ಇಕ್ರಿ, ಅಕ್ಕೋರ್ ಮೇಲೆ ವಿಶ್ವಾಸ ಇಕ್ರಿ. ದಯಮಾಡಿ ಗಂಗಾಂಬಿಕೆ ಅಕ್ಕೋರ್ ಮೇಲೆ ವಿಶ್ವಾಸದಿಂದೆಲ್ಲ ಇದೆ, ನಮ್ದು ವಿಶ್ವಾಸ ಇದೆ. ಆದರೆ ಗಡಬಡಿ ಮಾಡೋದು ಕೆಲಸ ಅಲ್ಲ. ಸ್ವಲ್ಪ ಶಾಂತತೆ ಕಾಪಾಡ್ರಿ, ಒಳ್ಳೆ ರೀತಿಯಿಂದ ಸುಗಮವಾಗಿ ಸಾಗಿಸ್ಕೊಂಡು ಹೋಗೋಣ. ಕರ್ನಾಟಕದ ಹಿರಿಯ ಸಾಹಿತಿಗಳ ವಿಚಾರ ಇದೇ ಇದೆ. ಬೀದರ್ದಲ್ಲಿ ಬಸವ ವಿಜಯೋತ್ಸವ ಏನಂತಾರೆ, ವಚನ ವಿಜಯೋತ್ಸವ ಆಗಬೇಕು. ಯಾವ ವಿಜೃಂಭಣೆ ಮಾಡ್ತಾ ಇದ್ರಿ? ಕರ್ನಾಟಕ ರಾಜ್ಯ ತುಂಬ ಮೆಲ್ಲದಿದು. ಈಗ ಅವರಿಗೆ ಏನ್ರಿ ಅದು ವಿಜಯೋತ್ಸವ ಆಗ್ತಾನೆ ಈಗ ಏನೋ ಜಳ ಇದೆಲ್ಲ ಬಹಳಷ್ಟು ರಾಜ್ಯ ತುಂಬ ತಿರುಗಾಡೋರು ನಾವಿದ್ದೀವಿ. ಜನ ಕೇಳಿ ನಮ್ಗೆ, ಅದಕ್ಕೆ ಹೇಳ್ತಾ ಇದ್ದೀನಿ ನಿಮ್ಗೆ, ಯಾಕೆಂದ್ರೆ ಕಾರ್ಯಕ್ರಮ ಮಾಡ್ತೀವಿ ಅಂತ ಪಡೆದವಳು ಇವತ್ತು ನೀವು ಮಾಡೇ ಮಾಡ್ತೀವಿ ನಾವು. ನೀವೆಲ್ಲ ಹೆಣ್ಮಕ್ಳ ಜೊತೆ ಗಂಡ್ಮಕ್ಳು ಇರ್ಬೇಕಾಯ್ತದ. ಹೆಣ್ಮಕ್ಳು ಮಾಡಿದ್ದೆ ಆಯ್ತದ ಅಂತ ತಿಳ್ಕೊಬೇಡ್ರಿ. ನಿಮ್ಗೆಲ್ಲ ನಮ್ಮ ಜೊತೆಗೆ ಇರ್ತೀವಿ, ನಾವ್ ಇರ್ತೀವಿ, ನೀವೇ ಮುಂದಾಗ್ರಿ. ಅಕ್ಕ ಅನುಕೂಲ ಹಾಕೋರಿದ್ರು, ಈಗ ಗಂಗಾಂಬಿಕಾ ಹಾಕೋರಿದ್ರ ಡೆಫಿನೆಟ್ಲಿ ಆಲ್ ಪ್ರೋಗ್ರಾಮ್, ಎಲ್ಲ ಪ್ರೋಗ್ರಾಮ್ ಒಳ್ಳೇದಾಗುತ್ತೆ ಅಂತ ಆಶ್ವಾಸನೆ ಇದೆ, ನನ್ನ ಭರವಸೆ ಇದೆ. ಇದನ್ನು ಮಾತಾಡೋ ಅವಕಾಶ ಕೊಟ್ಟು ಧನ್ಯವಾದಗಳು.
ಪ್ರತಿ ಒಂದು ಮನುಷ್ಯನ ಜವಾಬ್ದಾರಿ ಇದೆ. ನಾವ್ ಎಲ್ಲರೂ ಕೇಳ್ಬೇಕು. ಯಾಕೆ ಕೇಳ್ಬಾರ್ದು? ನಾವು ಮುಂಜಾನೆ ವಚನ ವಿಜಯೋತ್ಸವ ಇದ್ದಾಗ ಮುಂಜಾನೆ 7 ಮನ ಟೀಮ್ ಮಾಡ್ಕೊಂಡು ನಾವು ಮನಿ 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 ಎರಡೆರಡು ತಿಂಗಳು ಮನೆಗೆ ಹತ್ತಿಲ್ಲ ನಾವು. ಅಷ್ಟು ದುಡ್ಡು ತಂದು ಸುಡ್ತಿದ್ದೇವೆ.
ಎಲ್ಲರೇ ಕೊಟ್ಟಾರ, ಎಲ್ಲರೂ ಕೊಟ್ಟಾರ. ಒಬ್ಬರಿಂದ ದೊಡ್ಡವ್ರು ದೊಡ್ಡವ್ರ ಲೆವೆಲ್ದಾಗ ಕೊಟ್ಟಿರ್ಬೇಕು, ಸಣ್ಣವ್ರು ಸಣ್ಣ ಲೆವೆಲ್ದಾಗ ಕೊಟ್ಟಿರ್ಬೇಕು. ಪ್ರತಿ ಮತ್ ನಾವು ದೊಡ್ಡವ್ರ ಮನೆಗೆ ಹೋಗಿಲ್ಲ ನಾವು ಎಂದು. ನಾವೆಲ್ಲ ಕೂಲಿ ಮಾಡೋರ್ ಮನೆಗೆ, ಅಂಥವ್ರ ಮನೆಗೆ, ಗರೀಬರ ಮನೆಗೆ ಹೋಗಿದ್ದೇವೆ ನಾವು ಹೆಚ್ಚಿಗೆ. ನಾವು ಆ ದೊಡ್ಡ ಮನೆಗೆ ಹೋಗೋರು ಮತ್ತೆ ಬೇರೆಯವ್ರೇ ಇರ್ತೀವಿ. ಆದ್ರೆ ನಾನು ಹೇಳತ್ತಿದ ಇದು ಆಸ್ತಿ ಬಸವ ಸೇವಾ ಪ್ರತಿಷ್ಠಾನಕ್ಕೆ ಆಗ್ಬೇಕು. ನಾವ್ ಹೇಳ್ತಾ ಇದು ಯಾರ್ದಿಲ್ಲ. ಅವ್ರು ಏನೇನೋ ಏನ್ ಬಿ ಬರೀತಾರೆ, ಏನ್ ಬಿ ಮಾಡ್ತಾರೆ, ಏನ್ ಬಿ ಮಾಡ್ಕೋತಾರ ಅಂತಂದ್ರೆ ಅದು ಸಮಾಜದವ್ರು ಎಲ್ಲಾರ್ದು ಕೇಳೋದ್ ನಿಮ್ ಕರ್ತವ್ಯ ಅದ. ಎಲ್ಲಾ ಸಮಾಜದವ್ರು ಏನ್ರ ನೀವು ಸಮಾಜದಾಗ ಹಾಳಾಗ್ಲತ್ತ ಕೇಳಬಾರ್ದು, ಎಲ್ಲರೂ ಬಂದ್ ಕೇಳ್ಬೇಕು. ಯಾಕೆ ಕೇಳ್ಬಾರ್ದು? ಎಲ್ಲರೂ ಇವತ್ತು ನಾ ಕುಂತೀರಿ, ಎಲ್ಲರೂ ಯಾರ್ದವ್ರ ಮನೆಗೆ ಯಾಕೆ ಹೋಗ್ತೀರಿ, ಮತ್ ನಾಳೆಗೆ ಯಾರು ಬಿ ಬರಲ್ಲ. ನಾವ್ ಏನ್ ಮಾಡತ್ರಿ ಹೇಳ್ರಿ. ನಮ್ಗೆ ಇಷ್ಟು ತ್ರಾಸ ಆಗ್ಲತ್ತದ ಅಂದ್ರೆ ನಾವು ಮಾತಾಜಿ ಲಿಂಗೈಕ್ಯಾದಾಗ ನಾವು 3 ತಿಂಗಳು ನಾವು ಮನುಷ್ಯರ್ದಾಗ ಇದ್ದಿಲ್ಲ. ಈಗ ನಮ್ಗೆ ಇಷ್ಟು ತ್ರಾಸ ಆಗ್ಲತ್ತದ, ನಾವು ಭೇಟಿ ಆಗ್ಲಕ್ ಹೋಗಿಲ್ಲ ಅಕ್ಕೋರಿಗೆ. ನಾವು ಫೋನ್ ಮಾಡಿದ್ರೆ ಫೋನ್ ಸಹಿತ ರಿಸೀವ್ ಮಾಡಿಲ್ಲ. ನಮ್ಗಿನ ಅವ್ರ ಅಷ್ಟು ಆಗುತ್ತೆ, ಆರಾಮಾಗ್ಲಿ ಆರಾಮಾಗ್ಲಿ. ನಮ್ಗೆ ದ್ವೇಷ ಮಾಡ್ತಾರೆ ನೀವು ಅಕ್ಕೋರ್ ಬಗ್ಗೆ. ನಮ್ಗೆ ಒಂದ್ ಎಳ್ಳಿನಷ್ಟು ಈ ಜಾಗದಾಗ ಕುಂತ ಹೇಳ್ತಿದ್ದೀವಿ, ನಮ್ಗೆ ಯಾವುದೇ ಮಾತಿನ ದ್ವೇಷ ಇಲ್ಲ ಅವ್ರ ಬಗ್ಗೆ. ಅವ್ರದಿಂದ ನಾವು ಭಾಳ ಕಲ್ತಿದ್ದೆವು. ನಾವು ಮನೆ ಹೊರಗೆ ಬಂದಿಂದೆ ಅವ್ರದಿಂದು. ನಾವು ಈ ನಡೆ ಕಲಿಸಿ ನುಡಿ ಕಲಿಸಿ ಅಂತ ಬಸವಣ್ಣ ಹೇಳ್ತಾರ, ಇವ್ರು ನಮ್ಗೆಲ್ಲ ಕಲ್ಸ್ಯಾರ. ಆದ್ರೆ ಇವತ್ತು ಅಕ್ಕ ಗಂಗಾಂಬಿಕೆ ಅಕ್ಕವ್ರು ಬಿ ಸುಮ್ಮನೆ ಅವ್ರು ನೌಕರಿ ಮಾಡ್ಕೋತ ನಾತಿದ ನೌಕರಿ ಮಾಡ್ತೀರಿ, ಪಾಠ ಹೇಳ್ತೀರಿ, ಹಿಂಗೆ ತಿರುಗ್ತೀರಿ ಅಂತ ಕೇಳ್ತಿದಾರೆ. ಒಂದ್ ಲಗ್ಗುಣಗಳು ಇದ್ರೆ ಅವ್ರ ನಾಲ್ಕು ಲಗ್ಗುಣ ಮಾಡ್ತೀರಿ, ಇವ್ರ ನಾಲ್ಕು ಲಗ್ಗುಣ ಮಾಡ್ತಿದ್ರು, ಅವ್ರ ನಾಲ್ಕು ತೊಟ್ಲು ಮಾಡ್ತೀರಿ, ಇವ್ರ ನಾಲ್ಕು ತೊಟ್ಲಿಗೆ ಹೋಯ್ತಿರು. ಒಂದ್ ದಿನ ಪಾಪ ಅವರು ನೌಕರಿ ಮಾಡ್ಕೋತಾನೆ ಎಷ್ಟೊಂದ್ ಕೆಲಸ, ಎಷ್ಟ್ ಪ್ರವಚನ ಎಲ್ಲರೂ ಮಾಡ್ಯಾರ. ಇವ್ರು ಇಬ್ಬರೇ ಬಿ ಮಾಡಿಲ್ಲ, ಇವ್ರು ಸರಿ ನಮ್ಮಂತವ್ರು ಎಷ್ಟೋ ಮಂದಿ ಏನೇನ್ ಆಯ್ತದ ಅದು ಎಲ್ಲ ಮಾಡಿದ್ದೇವೆ ಅಂತ ಇಟ್ಟು ಬೆಳೆದಿದ್ದು, ಸುಮ್ಮನೆ ಬೆಳೆದಿಲ್ಲ ಇದು. ಪ್ರತಿ ಒಬ್ಬರು ದುಡ್ದಾರ ಇಲ್ಲಿ. ಯಾರಿಗೆ ಏನೇನ್ ಸಾಮರ್ಥ್ಯ ಅದ ಅದು ಮಾಡ್ಯಾರ. ಯಾರಿಗೆ ಏನೇನ್ ಏನೇನ್ ಬರ್ತದ ಅದು ಅಡಿಗೆ ಮಾಡ್ಯಾರ, ಬಾಂಡೆ ತೊಳೆದಾರ, ಎಲ್ಲನೇ ಮಾಡ್ಯಾರ. ಹೇಳಕ್ ಸಾಧ್ಯ ಇಲ್ಲ. ಅದು ದಯವಿಟ್ಟು ನಂಗೆ ಒಂದ್ ಕಳಕಳಿ ವಿನಂತಿ ಅದ, ಎಲ್ಲಾ ಸಮಾಜದವ್ರು ಇನ್ನ ಮುಂದೆ ಹಿಂಗೆ ನುಗ್ಬೇಡ್ರಿ. ಇದು ಅವ್ರಿಗೆ ಕಳ್ಸ್ರಿ, ಅವ್ರಿಗೆ ಕಳ್ಸಿ, ಅವ್ರಿಗೆ ಎಲ್ಲ ಹೇಳ್ರಿ. ನೀವು ಎಲ್ಲ ಹೇಳಿ ನೀವು ಏನ್ ಅಂಬದ್ ಫೈನಲ್ ಮಾಡ್ರಿ. ನಾವು ಈ ಬರೋ ಸಂಡೇ ಇಲ್ಲಿ ನಾವು ಪ್ರಾರ್ಥನಾ ಮಾಡಿ ಅಕ್ಕೋರ್ ನುಡಿ ನಮ್ಮ ಮಾಡಕ್ ಹೋಯ್ತೇವೆ. 3 ಲಕ್ಷ ರೂಪಾಯಿ ನಾವ್ ಅಕ್ಕ ಅಲ್ಲೇ ಅಕ್ಕೋರ್ ಅಂತೀರ್ರಿ ನಮ್ಗ. ನಾವು ಮುದುಕರಾದ ನಾವು ನೀವು ಒಂದೇ ಕಡೆ ಇರ್ತೇವೆ ಅಂತ ಹೇಳ್ತಿರೋರು. ಅಕ್ಕ ನಾ ರೂಮ್ ಕಟ್ತೇವ್ರಿ ಅಲ್ಲಿ ಅಂತ ಹೇಳಿ ರೂಮ್ ಸಹಿತ ಕಟ್ಟಿದೇವ್ ನಾವು ಅಲ್ಲಿ. ನಾವು ಇದು ಬಸವ ಸೇವಾ ಪ್ರತಿಷ್ಠಾನಕ್ಕೆ ಇರಬೇಕು. ನಮ್ಗೆ ಎಲ್ಲ ಸುಖ ದುಃಖ ಹೇಳ್ಕೊಂಬದೆಲ್ಲ ನಾವು ಅಕ್ಕೋರ್ ಬಲ್ಲೇ ಹೇಳ್ಕೊತೀವಿ. ಹೆಣ್ಮಕ್ಳು ಹೆಣ್ಮಕ್ಳಿಗೆ ಹೇಳ್ಕೊತದೆ, ಗಂಡಸರಿಗೆ ಹೋಗಿ ಹೇಳ್ಕೊತದೆ. ಅದಕ್ಕೆ ಬಸವ ಸೇವಾ ಪ್ರತಿಷ್ಠಾನಕ್ಕೆ ಗಂಗು ಅಕ್ಕೋರ್ ಆಗ್ಬೇಕು. ನಮ್ಮ ಪ್ರಭು ಗೋರ್ಟಾಕ್ ಮಾಡಾರಿ, ಅವರಿಗೂ ಅಲ್ಲೆಲ್ಲ ಏನೇನ್ ಬೇಕು ಏನೆಲ್ಲ ಸವಲತ್ತು ಮಾಡ್ಕೊಡ್ರಿ ನೀವೆಲ್ಲರೂ. ನಾವು ಯಾವ್ದಕ್ಕೂ ಏನು ಅಡಚಣೆ ಮಾಡ್ಲತ್ತಿಲ್ಲ, ಅವ್ರಿಗೂ ನಾವು ತಗೊಂಡು ಹೋಗಾರಿ. ಆದ್ರೆ ನೀವೆಲ್ಲರೂ ಹಿಂಗ್ ಯಾರ್ದವ್ರು ಮನೆಗೆ ಹೋಗಿ ಕೂಡ್ಬೇಡ್ರಿ. 2-3 ದಿನದಾಗ ನೀವೆಲ್ಲರೂ ಕುಂತಿ ಫೈನಲ್ ಮಾಡ್ರಿ ಅಂತ ನಾನು ಕಳ್ಕಳಿಸಂತ ಕೇಳ್ಕೊಂಬಂದ.
ಎಲ್ಲರೂ ಅದಕ್ಕ ಒಂದು ಕಮಿಟಿ ಮಾಡ್ಕೊಂಡು ಅದ್ರದ್ದು ಫೈನಲ್ ಇಟ್ಕೊ.
ಅಪ್ಪರು ನಮ್ ದೊಡ್ಡ ಭಾಗ್ಯಪ್ಪವ್ರು ಯಾಕೆ ಅಳ್ಬೇಕ್ರಿ? ಯಾಕೆ ಅಳ್ಬೇಕು? ಅವ್ರು ಶಕ್ತಿ ಅದ, ನೀವು ಮಾಡಂತೇಳಿ ನಮ್ಗೆ ಆರ್ಡರ್ ಮಾಡ್ಬೇಕು. ಅಳಬೇಡ. ಅವ್ರ ಶಕ್ತಿ ಇತ್ತು, ಅಕ್ಕಾಗ ಇಬ್ಬರಿಗೆ ಕೂಡ್ಕೊಂಡು ಹೇಳುವಂತ ಶಕ್ತಿ ನಿಮಗೆಲ್ಲ ಕುಮಾರ. ಭಾರತೀಯ ಸಂಸ್ಕೃತಿ ಅಂದ್ರೆ ಏನದ? ಭಾರತೀಯ ಸಂಸ್ಕೃತಿ ಅಂದ್ರೆ ನಾವು ನ್ಯಾಯ ಅಂಬೋದು ಹೊರಗೆ ಏನು, ಕೋರ್ಟಿಗೆ ಏನು. ಕೋರ್ಟ್ ಯಾವಾಗ ಬಂತ್ರಿ? ಬ್ರಿಟಿಷ್ ಬಂದ ಕೋರ್ಟ್ ಬಂತು. ಅಯ್ಯತ್ತಾಗ ಏನಾಗಿತ್ತು? ಮನೆ ಪಡ ಹಿರಿಯ ಮನೆಗೆ ಹಿರಿಯ ಮಾಡ್ತೀನಿ, ಅಲ್ಲಿಂದ ಆಕಿ ತಾಯಿ ಮಾಡ್ತಿದ್ರು. ತಾಯಿ ಮೀರಿದ್ರೆ ಹಿರಿಯ ಮಾಡ್ತಿದ್ರು. ಹಿರಿಯ ಮೀರಿದ್ರೆ ಪಂಚಾಯತಿ ಕಟ್ಟಿ ಇರ್ತಿತ್ತು. ಪಂಚಾಯತಿ ಕಟ್ಟಿ ಮೀರಿದ್ರೆ ಮ್ಯಾಗ ಹೋಯ್ತಿತ್ತು, ರಾಜ ಮಾಡ್ತೀನಿ. ರಾಜ ಮೀರಿದ್ರೆ ಗುರು ಮಾಡ್ತೀನಿ. ಈಗ ಏನಾರ ಹಿರಿಯನ ಬರಲಿಲ್ಲ, ತಾಯಿ ಬರಲಿಲ್ಲ, ರಾಜನ ಬರಲಿಲ್ಲ, ಗುರುವಿನ ಬರಲ್ಲ. ಹೋಗ್ಯದ. ಗುರುನ ಹೇಳ್ಬೇಕಾಗಿತ್ತ? ಗುರು ಹೇಳ್ಬೇಕಾಗಿತ್ತು. ಯಾಕೆ ಹೇಳಿಲ್ಲ? ಯಾಕೆ ಅಪ್ಪ ನೀವು ಯಾರು ಇವತ್ತನ್ನ ಶಾಂತ ಮಾಡಬೇಡಿ. 5 ವರ್ಷ ಆಯ್ತು. ಅಕ್ಕ ಬ್ಯಾನಿ ಬಂದ್ರು ಅಂದ್ರೆ ನಮಗ್ ಬ್ಯಾನಿ ಬಂದಂಗೆ. ಅಕ್ಕ ಏನ್ರಿ ಅಣ್ಣ, ಏನ್ರಿ? ಗುರುಗಳು ಹೇಳಿದ್ರೆ ನಾವು ಕೇಳ್ತೇವ್ರಿ. ಕೇಳಿಲ್ಲ ಅಂದ್ರೆ ಅದು ಎರಡು ಇಬ್ಬರಿಗೆ ಪ್ರಶ್ನೆ ಮಾಡ್ಬೇಕಾಗಿತ್ತು. ಅವರಿಗೆ ಮಾಡೋದಿತ್ತು, ಇವರಿಗೆ ಮಾಡೋದಿತ್ತು. ಬೆಳೆಸತ್ತಿಲ್ರಿ ಅಣ್ಣನ, ನಾ ಮುಗಿಸ್ಲತ್ತಿದ ಈ ಮಾತು, ನಾ ಮುಗಿಸ್ಲತ್ತಿದ ಅಣ್ಣ ಇಬ್ಬರು ಕೇಳ್ಬೇಕಾಗಿತ್ತು. ಅದು ಬಿಡ್ರಿ ಈಗ, ಅಕ್ಕಂದ್ರೆ ಅದು ಹೋಯ್ತು ಬಿಡ್ರಿ, ಅದು ಬಿಡ್ರಿ ಈಗ ಅಣ್ಣ, ಈಗ ಅದು ಬಿಡ್ರಿ, ಅದು ಬಿಡ್ರಿ. ಹಾ, ಮುಗಿಸ್ಲತ್ತಿದ ಅಣ್ಣ. ಅದಕ್ಕ ಈಗ ಹೇಳತ್ರೆ ಕೇಳ್ರಿ. ಹೇಳತ್ ಆಯ್ತು, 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 ನ್ಯಾಯ ಮಾಡ್ಸ್ರಿ. ಕೇಳಿಲ್ಲ ಅಂದ್ರೆ ಈಗಿನವ್ರಿಗೆ ಯಾಕೆ ಕೇಳಕತ್ರಿ? ಈಗಿನವ್ರಿಗೆ ಕೇಳಕತ್ರಿ?
ಅಣ್ಣ, ಒಂದು ನಿಮಿಷ. ಇದೇ ನಾವು ಏನ್ ಹೇಳೋದಿಲ್ಲ, ಇಲ್ಲಿ ಕುಂತಂತ ಎಲ್ಲರೂ ಎಲ್ಲರ ಬಂದು ಹೋಗಿ ಹೇಳಿದೆವು. ನಿಮ್ಗೆ ಯಾರಿಗೂ ಗೊತ್ತದೋ ಇಲ್ಲೋ, ನಾವು ಹೇಳಿಲ್ಲ, ಬಂದಿಲ್ಲ ಅಥವಾ ಇನ್ವಾಲ್ವ್ ಆಗಿಲ್ಲ ಅಂತಲ್ಲ. ಯಾರಿಗೆ ಹೇಳ್ಬೇಕು? ಇಲ್ಲಿ ಕುಂತಂತ ಎಲ್ಲರೂ ಎಲ್ಲರೂ ಬಂದು ಹೋಗಿದೆವು. ಬಸವಲಿಂಗ ಪಟ್ಟದೇವ್ರು ಬಂದು ಹೋಗಿದೆವು, ಎಲ್ಲಾ ಸ್ವಾಮಿಗಳು ಬಂದು ಹೋಗಿದೆವು. ಬಸವಲಿಂಗ ಪಟ್ಟದೇವ್ರು 4-4 ಗಂಟೆ, 5-5 ಗಂಟೆ ಬಂದು ಇವ್ರಿಬ್ಬರು ಬರ್ಬೇಕು ಅಂತ ಹೇಳ್ಯಾರ. ಈಗ ಅವ್ರು ಇಲ್ಲ, ಅದು ಮಾತು ಬೆಳೆಸೋದು ಬೇಡ. ಈಗ ಮುಂದೇನ್ ಮಾಡ್ಬೇಕು ಅದು ಮಾಡ್ರಿ. ನಾವು ಮುಂದೇನ್ ಮಾಡ್ಬೇಕು ಅದು ಮಾಡ್ರಿ. ನೀವು ಹೇಳಿಲ್ಲ, ನೀವು ಕೇಳಿಲ್ಲ ಅಲ್ಲ, ಎಲ್ಲರೂ ಹೇಳಿದಾಗ ಎಲ್ಲರೂ ಕೇಳಿದ್ರು. ಹೊಸ ಮಂದಿ ಹಿರ್ಗಳು ಹೇಳ್ಯಾರ, ಹೋಗಿ ತಲೆ ಹೊಡ್ಕೊಂಡಿದ್ರು. ಆ ಟೈಮ್ನಾಗ ಯಾರು ಕೇಳಿಲ್ಲ. ಇವತ್ತು ಬಸವಲಿಂಗ ಪಟ್ಟದೇವ್ರು ಹೇಳ್ಬೇಕಿತ್ತು, ಕೇಳ್ಬೇಕಿತ್ತು ಅಂದ್ರೆ ಅದು ಮಾತಲ್ಲ, ಎಲ್ಲರೂ ಹೇಳ್ಯಾರ. ಈಗ ಮುಂದೇನ್ ಮಾಡ್ಬೇಕಂತ ಹೇಳಿ.
ಇಲ್ಲಿವರೆಗೆ ಆಗಿದ್ದಾಯ್ತು, ಇನ್ನು ಮುಂದೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.